ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲೀಸ್ ಆಗಿದ್ದ I am Kathalan ಅನ್ನೋ ಮಲಯಾಳಂ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದೀವಿ. ಈ ಮೂವಿನ ಅಚ್ಯುತ್ ಅನ್ನೋರು ಎಕ್ಸ್ಪ್ಲೈನ್ ಮಾಡಿ ಅಂತ ತುಂಬಾ ದಿನಗಳ ಹಿಂದೆನೆ ರಿಕ್ವೆಸ್ಟ್ ಮಾಡಿದ್ರು. ಅವರ ಕೋರಿಕೆಯ ಮೇರೆಗೆ I am Kathalan ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದೀವಿ. ಈ ಮೂವಿಯಲ್ಲಿ ವಿಷ್ಣು ಅನ್ನೋ ಹುಡುಗ ಶಿಲ್ಪ ಅನ್ನೋ ಹುಡುಗಿನ ಪ್ರೀತಿ ಮಾಡ್ತಾ ಇರ್ತಾನೆ. Vishnu computer science engineering complete ಮಾಡಿದ್ರು ಅವನಿಗೆ ಕೆಲಸ ಸಿಗಲ್ಲ. ಮಾಡೋಕೆ ಏನು ಕೆಲಸ ಇಲ್ಲ ಅಂತ ಅಣ್ತಮ್ಮ ಶಿಲ್ಪ ಇನ್ಸ್ಟಾ ಅಕೌಂಟ್ ನ ಹ್ಯಾಕ್ ಮಾಡ್ತಾನೆ. ಹ್ಯಾಕ್ ಮಾಡಿ ಸುಮ್ನಾಗ್ತಾನ? ಇಲ್ಲ, ಶಿಲ್ಪ ಕೊಲಿಗ್ಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ಬಿಡ್ತಾನೆ. ವಿಷ್ಣು ಶಿಲ್ಪ ಇನ್ಸ್ಟಾ ಅಕೌಂಟ್ ನ ಹ್ಯಾಕ್ ಮಾಡಿದ್ದು ಯಾಕೆ? ಶಿಲ್ಪಾಗೆ ಆ ವಿಷಯ ಗೊತ್ತಾದ್ಮೇಲೆ ಏನಾಯ್ತು? ವಿಷ್ಣು ಅವನ ಹ್ಯಾಕಿಂಗ್ ನ ಅಲ್ಲೇ ಸ್ಟಾಪ್ ಮಾಡದ್ನ? ಕಡೆಗೆ ವಿಷ್ಣು ಕತೆ ಏನಾಯ್ತು ಅಂತ ನಾವು ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೂವಿಯ ಮೊದಲನೇ ಸೀನಲ್ಲಿ ಈ ಕಥೆಯ ನಾಯಕ ವಿಷ್ಣು ಕೇರಳ ಇಂದ ಬ್ಯಾಂಗ್ಳೂರ್ಗೆ ಬರ್ತಾನೆ. ಸ್ಪೆಸಿಫಿಕಲಿ ಮಡಿವಾಳಗೆ ಬರ್ತಾನೆ. ಮೊದಲೇ ಮಡಿವಾಳನ ಮಿನಿ ಕೇರಳ ಅಂತಾರೆ ಮಲಯಾಳೀಸ್ ಎಲ್ರು. ಅದಕ್ಕೆ ವಿಷ್ಣು ಕೂಡ ಮಡಿವಾಳಗೆ ಬಂದ ಅನ್ಸುತ್ತೆ. ಬಂದವನೇ ನಾಷ್ಟ ಮಾಡ್ತಾನೆ. ವಿಷ್ಣು ನಾಷ್ಟ ಮಾಡುವಾಗ ಅವನಿಗೆ ನಂಗೊತ್ತು ಇದು ನೀನೇ ಅಂತ ಅಂತ ಒಂದು ಮೆಸೇಜ್ ಬರುತ್ತೆ. ಅದನ್ನ ನೋಡಿ ವಿಷ್ಣು ಏನು ರಿಪ್ಲೈ ಮಾಡದೆ ಅಲ್ಲಿಂದ ಒಂದು ಆಫೀಸ್ಗೆ ಇಂಟರ್ವ್ಯೂಗೆ ಅಂತ ಹೋಗ್ತಾನೆ. ಹಾಗೆ ಕತೆ ಒಂದು ವರ್ಷ ಹಿಂದಕ್ಕೆ ಹೋಗುತ್ತೆ. ಅವಾಗ ವಿಷ್ಣು ಕ್ಲೌಡ್ ಡಾಟಾ ಅನ್ನೋ ಒಂದು ಕಂಪನಿಯ ಕ್ಯಾಂಪಸ್ ಡ್ರೈವ್ ಅಲ್ಲಿ ಇಂಟರ್ವ್ಯೂ ಕೊಡ್ತಾ ಇರ್ತಾನೆ. ವಿಷ್ಣುಗೆ ಮೂರ್ನಾಲ್ಕು ಬ್ಯಾಕ್ಲಾಗ್ಸ್ ಇರ್ತವೆ. ಅಂದ್ರೆ ವಿಷ್ಣು ಸ್ಟಡೀಸ್ ಅಲ್ಲಿ ಹೇಗೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಆದ್ರಿಂದ ಅವನಿಗೆ ಇಂಟರ್ವ್ಯೂ ಅಲ್ಲಿ ಸರಿಯಾಗಿ ಪರ್ಫಾರ್ಮ್ ಮಾಡೋಕೆ ಆಗಲ್ಲ. ವಿಷ್ಣು ಪ್ಯಾನಲ್ ಮೆಂಬರ್ಸ್ಗೆ ಅವ್ನ್ ಮಾಡಿರೋ ಒಂದು ಪ್ರಾಜೆಕ್ಟ್ ನ ತೋರಿಸ್ತಾನೆ. ಅದು ಎಂಟರ್ ಬಟನ್ ಪಿಲ್ಲು ಅಂತ. ನೋಡೋಕೆ ಡಸ್ಟರ್ ತರ ಇರುತ್ತೆ. ಅದನ್ನ U S B cable use ಮಾಡ್ಕೊಂಡು ಸಿಸ್ಟಮ್ಗೆ ಕನೆಕ್ಟ್ ಮಾಡ್ಕೊಳ್ಳೋದು. ಎಂಟರ್ ಬಟನ್ ಪ್ರೆಸ್ ಮಾಡೋ ಬದಲು ಆ ಪಿಲ್ಲೋಗೆ ಪಂಚ್ ಮಾಡಿದ್ರೆ ಎಂಟರ್ ಪ್ರೆಸ್ ಆಗುತ್ತೆ. ಆ ಪಿಲ್ಲೋ ಒಂದ್ ರೀತಿ ಸ್ಟ್ರೆಸ್ ಬಸ್ಟರ್ ರೀತಿ. ಅದನ್ನ ನೋಡಿದ ಪ್ಯಾನೆಲ್ ಮೆಂಬರ್ಸ್ ವಿಷ್ಣುನ ಇಂಟರ್ವ್ಯೂ ರೂಮ್ ಇಂದ ಈಚೆ ಕಳಿಸ್ತಾರೆ. ವಿಷ್ಣು ಈಚೆ ಬಂದಾಗ ಅವನ ಫ್ರೆಂಡ್ ಜಸ್ವಿನ್ ಅವನ ಬಳಿಗೆ ಬಂದು ಫಾತಿಮಾ ಇನ್ಸ್ಟಾ ಅಕೌಂಟ್ ನ ಹ್ಯಾಕ್ ಮಾಡ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ವಿಷ್ಣು ಇನ್ಸ್ಟಾ ಅಕೌಂಟ್ ತುಂಬಾ ಸೆಕ್ಯೂರ್ ಆಗಿರುತ್ತೆ, ಅದನ್ನೆಲ್ಲ ಹ್ಯಾಕ್ ಮಾಡೋಕೆ ಆಗಲ್ಲ ಅಂತ ಹೇಳ್ತಾನೆ. ಆದ್ರೆ ಜಸ್ವಿನ್ ವಿಷ್ಣು ಹತ್ರ ಬೇಡ್ಕೊಳ್ತಾ ಇರ್ತಾನೆ. ಅದಕ್ಕೆ ವಿಷ್ಣು ಸರಿ ಫಿಶಿಂಗ್ ಮಾಡೋಣ ಬಿಡು ಅಂತಾನೆ. ಫಿಶಿಂಗ್ ಅಂದ್ರೆ ಒಂದು ಫೇಕ್ ಲಿಂಕ್ ನ ಕಳಿಸಿ ಆ ಲಿಂಕ್ ನ ಕ್ಲಿಕ್ ಮಾಡೋ ಹಾಗೆ ಮಾಡಿ ಫಾತಿಮಾ ಅದ್ರಲ್ಲಿ ಅವಳ ಇನ್ಸ್ಟಾ ಪಾಸ್ವರ್ಡ್ ಹಾಕಿದ್ರೆ ಅದು ಇವರಿಗೆ ಗೊತ್ತಾಗುತ್ತೆ. ಆ ರೀತಿ ಮಾಡೋಣ ಅಂತ ಹೇಳಿ ವಿಷ್ಣು ಶಿಲ್ಪ ಅನ್ನೋ ಹುಡುಗಿನ ಭೇಟಿ ಆಗೋಕೆ ಹೋಗ್ತಾನೆ. ವಿಷ್ಣು ಮತ್ತೆ ಶಿಲ್ಪ ಪ್ರೀತಿ ಮಾಡ್ತಾ ಇರ್ತಾರೆ. ವಿಷ್ಣು ಶಿಲ್ಪಾನ ಮೀಟ್ ಮಾಡಿ ಪ್ಲೇಸ್ಮೆಂಟ್ ಆಗ್ಲಿಲ್ಲ, ನೆಕ್ಸ್ಟ್ ಕ್ಯಾಂಪಸ್ ಡ್ರೈವ್ ಅಲ್ಲಿ ಟ್ರೈ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶಿಲ್ಪ ಏನು ಗೊತ್ತಿಲ್ಲದೆ ಇರೋರೆಲ್ಲ ಆ ಕಂಪನಿಗೆ ಸೆಲೆಕ್ಟ್ ಆಗ್ತಾ ಇದ್ದಾರೆ, ನಿನ್ ಕೈಲಿ ಅದು ಆಗ್ಲಿಲ್ಲ ಅಂದ್ರೆ ನಿನ್ ಕೈಲಿ ಏನೂ ಆಗಲ್ಲ ಅಂತ ರೂಡ್ ಆಗಿ ಮಾತಾಡ್ಬಿಡ್ತಾಳೆ. ಶಿಲ್ಪಾಗೆ ಆಲ್ರೆಡಿ ಟಿ ಸಿ ಎಸ್ ಅಲ್ಲಿ ಪ್ಲೇಸ್ಮೆಂಟ್ ಆಗಿರುತ್ತೆ. ಆದ್ರೆ ಶಿಲ್ಪ ಅದನ್ನ ರಿಜೆಕ್ಟ್ ಮಾಡಿ ಅವಳ ಅಪ್ಪನ ಫೈನಾನ್ಸ್ ಕಂಪನಿಯಲ್ಲಿ I T ಡಿಪಾರ್ಟ್ಮೆಂಟ್ಗೆ ಹೆಡ್ ಆಗಿ ಜಾಯ್ನ್ ಆಗೋಕೆ ರೆಡಿ ಆಗಿರ್ತಾಳೆ. ವಿಷ್ಣುಗೆ ಬ್ಯಾಂಗ್ಳೂರಲ್ಲಿ ಜಾಬ್ ತಗೋಬೇಕು ಅಂತ ಆಸೆ ಇರುತ್ತೆ. ಅಲ್ಲಿ ಆದ್ರೆ ವಿಷ್ಣು ಮತ್ತೆ ಶಿಲ್ಪ ಆರಾಮಾಗಿ ಮೀಟ್ ಮಾಡಬಹುದಿರುತ್ತೆ. ಇವಾಗ ಶಿಲ್ಪ ಹೇಳಿದ್ನ ಕೇಳಿ ವಿಷ್ಣು ಬೇಜಾರ್ ಮಾಡ್ಕೊಂಡು ಅವ್ನ್ ರೆಡಿ ಮಾಡಿದ್ದ ಎಂಟರ್ ಪಿಲ್ಲೋನ ಶಿಲ್ಪಾಗೆ ಗಿಫ್ಟ್ ಆಗಿ ಕೊಟ್ಟು ಜಸ್ವಿನ್ ಜೊತೆ ಬೈಕಲ್ಲಿ ಅವನ ಮನೆಗೆ ಹೋಗ್ತಾನೆ. ವಿಷ್ಣು ಜಸ್ವಿನ್ಗೆ ಪಿಕ್ಸಾರ್ಟ್ ಅಲ್ಲಿ ಸೇಲ್ ಇದೆ ಅಂತ ಒಂದು ಪೋಸ್ಟರ್ ರೆಡಿ ಮಾಡೋಕೆ ಹೇಳ್ತಾನೆ. ಅವನು ಸಿಸ್ಟಮ್ ಆನ್ ಮಾಡಿ ಪಕ್ಕದ ಮನೆ ಹುಡುಗನ ವೈಫೈಗೆ ಕನೆಕ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ಪಾಸ್ವರ್ಡ್ ನ ಆ ಹುಡುಗ ಚೇಂಜ್ ಮಾಡ್ಬಿಟ್ಟಿರ್ತಾನೆ. ವಿಷ್ಣು ಮತ್ತೆ ಅವನ ಹ್ಯಾಕಿಂಗ್ ಸ್ಕಿಲ್ಸ್ ಯೂಸ್ ಮಾಡ್ಕೊಂಡು ಪಾಸ್ವರ್ಡ್ ಏನು ಅಂತ ನೋಡಿದ್ರೆ ಅಮ್ಮು ಅಂತ ಇರುತ್ತೆ.
ಅಮ್ಮು ಅನ್ನೋದು ವಿಷ್ಣು ತಂಗಿಯ ಪೆಟ್ ನೇಮ್. ಇವಾಗ ವಿಷ್ಣು ಆ ಹುಡುಗನ ವೈಫೈಗೆ ಕನೆಕ್ಟ್ ಮಾಡ್ಕೊಂಡು ಒಂದು ಲಿಂಕ್ ರೆಡಿ ಮಾಡ್ತಾನೆ. ಅದನ್ನ ಜಸ್ವಿನ್ ರೆಡಿ ಮಾಡಿದ್ದ ಪೋಸ್ಟರ್ ಅಲ್ಲಿ ಹಾಕ್ಸಿ ಫಾತಿಮಾಗೆ ಕಳಿಸ್ತಾರೆ. ಆದ್ರೆ ಫಾತಿಮಾಗೆ ಅದು ಫೇಕ್ ಲಿಂಕ್ ಅಂತ ಗೊತ್ತಾಗಿ ಜಸ್ವಿನ್ಗೆ ಈ ರೀತಿ ಆಟ ಎಲ್ಲ ನನ್ನ ಹತ್ರ ಬೇಡ ಅಂತ ವಾಯ್ಸ್ ಮೆಸೇಜ್ ಕಳಿಸ್ತಾಳೆ. ಜಸ್ವಿನ್ ಬುದ್ಧಿ ಓಡಿಸಿ ಈ ಫೇಕ್ ಲಿಂಕ್ ನ ಗ್ರೂಪ್ ಅಲ್ಲೆಲ್ಲ ಶೇರ್ ಮಾಡ್ತಿದ್ದಾರೆ, ನೀನು ಕ್ಲಿಕ್ ಮಾಡಬೇಡ ಅಂತ ಹೇಳೋಕೆ ಅದನ್ನ ಕಳಿಸಿದ್ದು ಅಂತ ಹೇಳ್ತಾನೆ. ಅಷ್ಟೇ, ಫಾತಿಮಾ ಅಕೌಂಟ್ ನ ಹ್ಯಾಕ್ ಮಾಡೋಕೆ ಆಗಲ್ಲ. ನೆಕ್ಸ್ಟ್ ಡೇ ವಿಷ್ಣು ಕಾಲೇಜ್ ನ ಕೊನೆಯ ದಿನ. ಎಲ್ರು ಗ್ರೂಪ್ ಫೋಟೋ ತಗೋತಾ ಇರ್ತಾರೆ. ಶಿಲ್ಪ ಜಸ್ವಿನ್ ಮತ್ತೆ ವಿಷ್ಣು ಜೊತೆ ಕೂಡ ಫೋಟೋ ತಗೋತಾಳೆ. ಆಮೇಲೆ ಗ್ರೂಪ್ ಫೋಟೋ ಜೊತೆ ನಮ್ ವಿಷ್ಣು ಕಾಲೇಜ್ ಲೈಫ್ ಮುಗಿಯುತ್ತೆ. ವಿಷ್ಣುಗೆ ಅನೀಶ್ ಅನ್ನೋ ಒಬ್ರು ಅಣ್ಣ ಗೊತ್ತಿರ್ತಾರೆ. ಅವರು ಒಂದು ಕಂಪ್ಯೂಟರ್ ಶಾಪ್ ಇಟ್ಕೊಂಡಿರ್ತಾರೆ. ಅನೀಶ್ ಶಿಲ್ಪಾ ತಂದೆಯ ಫೈನಾನ್ಸ್ ಆಫೀಸ್ಗಳಲ್ಲಿ ಪ್ರಿಂಟರ್ಗಳು ಕೆಟ್ಟೋದ್ರೆ ಸರಿ ಮಾಡೋಕೆ ಹೋಗ್ತಾ ಇರ್ತಾರೆ. ಅನೀಶ್ ಜೊತೆ ವಿಷ್ಣು ಕೂಡ ಅವಾಗವಾಗ ಹೋಗ್ತಾ ಇರ್ತಾನೆ. ಈ ಕಡೆ ಶಿಲ್ಪಾ ತಂದೆ ಅವರ ಫೈನಾನ್ಸ್ ಕಂಪನಿಗಳನ್ನ ಮ್ಯಾನೇಜ್ ಮಾಡೋಕೆ I T department open ಮಾಡಿ ಅದಕ್ಕೆ ಶಿಲ್ಪಾನ ಹೆಡ್ ಮಾಡ್ತಾರೆ. I T consultant ಆಗಿ ಪ್ರವೀಣ್ ಅನ್ನೋ ವ್ಯಕ್ತಿ ಇರ್ತಾನೆ. ಫೈನಾನ್ಸ್ ಮ್ಯಾನೇಜರ್ ಆಗಿ ಮ್ಯಾಥ್ಯೂಸ್, ಜೊತೆಗೆ ಸಿಸ್ಟಮ್ಸ್ ಎಲ್ಲ ನೋಡ್ಕೊಳ್ಳೋಕೆ ಜಿಲ್ಸ್ ಅನ್ನೋ ವ್ಯಕ್ತಿ. ಶಿಲ್ಪಾ ತಂದೆ ಪ್ರವೀಣ್, ಮ್ಯಾಥ್ಯೂಸ್ ಮತ್ತೆ ಜಿಲ್ಸ್ ನ ಶಿಲ್ಪಾಗೆ ಒಂದು ಮೀಟಿಂಗ್ ಮಾಡಿ ಪರಿಚಯ ಮಾಡ್ಕೊಡ್ತಾರೆ. ಶಿಲ್ಪಾ ಆ ಮೀಟಿಂಗ್ ಅಲ್ಲಿ ಇದ್ದಾಗ ವಿಷ್ಣು ಕಾಲ್ ಮಾಡ್ತಾನೆ ಇರ್ತಾನೆ. ಶಿಲ್ಪಾ ಕಟ್ ಮಾಡ್ತಾ ಇರ್ತಾಳೆ. ಮೀಟಿಂಗ್ ಎಲ್ಲ ಆದ್ಮೇಲೆ ಶಿಲ್ಪಾ ವಿಷ್ಣುಗೆ ಕಾಲ್ ಮಾಡಿ ಒಂದ್ಸಲ ಕಾಲ್ ಕಟ್ ಮಾಡಿದ್ರೆ ಮತ್ತೆ ಕಾಲ್ ಮಾಡಬಾರ್ದು ಅಂತ ಕಾಮನ್ ಸೆನ್ಸ್ ಇಲ್ವಾ ಅಂತ ರೂಡ್ ಆಗಿ ಮಾತಾಡ್ಬಿಟ್ಟು ಕಾಲ್ ಕಟ್ ಮಾಡ್ತಾಳೆ. ಇದರಿಂದ ವಿಷ್ಣುಗೆ ತುಂಬಾ ಬೇಜಾರಾಗುತ್ತೆ. ರಾತ್ರಿ ವಿಷ್ಣು ಶಿಲ್ಪ ರೂಡ್ ಆಗಿ ಮಾತಾಡಿದ್ನ ಅನೀಶ್ಗೆ ಹೇಳ್ಕೊಂಡು ಬೇಜಾರಾಗ್ತಾ ಇರ್ತಾನೆ. ಅವಾಗ ಅನೀಶ್ ಫೋನ್ ಅಲ್ಲಿ ಮಾತಾಡಿದ್ರೆ ಹೀಗೆ ಇರುತ್ತೆ, ಅವಳನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಿ ಮಾತಾಡು ಅಂತ ಹೇಳ್ತಾನೆ. ಮಾರನೇ ದಿನ ಶಿಲ್ಪ ಅವಳ ತಂದೆ ಬಳಿ ಹೋಗಿ ಅವಳ ಫ್ರೆಂಡ್ ನ ಮೀಟ್ ಮಾಡೋಕೆ ಹೋಗ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಶಿಲ್ಪಾ ತಂದೆ ಅವಳನ್ನ ಡ್ರಾಪ್ ಮಾಡೋಕೆ ಫೈನಾನ್ಸರ್ ಮ್ಯಾನೇಜರ್ ಆಗಿದ್ದ ಮ್ಯಾಥ್ಯೂಸ್ ನ ಜೊತೆಯಲ್ಲಿ ಕಳಿಸ್ತಾರೆ. ಮ್ಯಾಥ್ಯೂಸ್ಗೆ ಮೂವತ್ತು ವರ್ಷ ಆದ್ರೂ ಇನ್ನೂ ಮದುವೆ ಆಗಿರಲ್ಲ. ಶಿಲ್ಪಾ ಜೊತೆ ಫ್ಲರ್ಟ್ ಮಾಡೋಕೆ ಟ್ರೈ ಮಾಡ್ತಾ ಇರ್ತಾನೆ. ಮ್ಯಾಥ್ಯೂಸ್ ಶಿಲ್ಪಾನ ವಿಷ್ಣು ಇದ್ದ ಜಾಗಕ್ಕೆ ಕರ್ಕೊಂಡ್ ಬಂದು ಬಿಡ್ತಾನೆ. ವಿಷ್ಣು ಒಂದು ಪೆಟ್ರೋಲ್ ಬಂಕ್ ಹತ್ರ ನಿಂತಿರ್ತಾನೆ. ಶಿಲ್ಪ ಅವನನ್ನ ಒಂದು ಹೋಟೆಲ್ಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ವಿಷ್ಣು ಅವನು ಕೂಡ ಅನೀಶ್ ತರ ಕಂಪ್ಯೂಟರ್ ಶಾಪ್ ಓಪನ್ ಮಾಡ್ಬೇಕು ಅನ್ಕೊಂಡಿರೋದಾಗಿ ಹೇಳ್ತಾನೆ. ಆದ್ರೆ ಅದು ಶಿಲ್ಪಾಗೆ ಇಷ್ಟ ಇರಲ್ಲ. ಅಲ್ಲಿ ಇಬ್ರಿಗೂ ಮತ್ತೆ ಜಗಳ ಆಗಿ ಶಿಲ್ಪ ಈ ಸಲ ವಿಷ್ಣುಗೆ ಅವಮಾನ ಆಗುವ ಹಾಗೆ ಮಾತಾಡ್ಬಿಡ್ತಾಳೆ. ವಿಷ್ಣು ಜ್ಯೂಸ್ ಆರ್ಡರ್ ಮಾಡಿರ್ತಾನೆ. ಅದಕ್ಕೆ ಶಿಲ್ಪ ಜ್ಯೂಸ್ಗೂ ನಾನ್ ದುಡ್ಡು ಕೊಡ್ತೀನಿ ಅನ್ಕೊಂಡು ಆರ್ಡರ್ ಮಾಡಿದ್ಯಾ ತಾನೆ ಅಂತ ಕೇಳ್ಬಿಡ್ತಾಳೆ. ಪಾಪ ವಿಷ್ಣುಗೆ ಒಂಥರ ಆಗಿ ಅವನ್ ಜೇಬಿಂದ ದುಡ್ಡು ತೆಗೆದು ಶಿಲ್ಪ ಮುಂದೆ ಇಟ್ಟು ಅಲ್ಲಿಂದ ಹೋಗ್ಬಿಡ್ತಾನೆ. ರಾತ್ರಿ ವಿಷ್ಣು ಎರಡ್ ಪೆಗ್ ಹಾಕೊಂಡು ಜಸ್ವಿನ್ಗೆ ಹೋಟೆಲ್ ಅಲ್ಲಿ ಆಗಿದ್ನೆಲ್ಲ ಹೇಳ್ತಾನೆ. ಜಸ್ವಿನ್ ಸುಮ್ನೆ ಇರದೆ ಶಿಲ್ಪ ಬೇರೆ ಹುಡುಗನ್ನ ಲವ್ ಮಾಡ್ತಾ ಇರ್ಬೇಕು, ಅದಕ್ಕೆ ನಿನ್ ಜೊತೆ ಬ್ರೇಕಪ್ ಮಾಡ್ಕೊಳ್ಳೋಕೆ ಹೀಗ್ ಮಾಡ್ತಿದ್ದಾಳೆ ಅಂತ ಹೇಳ್ತಾನೆ. ಜೊತೆಗೆ ನಾನು ಅವತ್ತು ಫಾತಿಮಾ ನನ್ ಜೊತೆ ಹೀಗ್ ಮಾತಾಡಿದ್ಕೇನೆ ಅವಳು ಯಾರ ಜೊತೆ ಮೆಸೇಜ್ ಮಾಡ್ತಾಳೆ ಅಂತ ತಿಳ್ಕೊಳ್ಳೋಕೆ ಅವಳು ಇನ್ಸ್ಟಾ ಅಕೌಂಟ್ ಹ್ಯಾಕ್ ಮಾಡೋಕೆ ಕೇಳಿದ್ದು ಅಂತ ಹೇಳ್ತಾನೆ. ಇದನ್ನ ಕೇಳಿದ ತಕ್ಷಣ ಅವನು ಶಿಲ್ಪ ಅಕೌಂಟ್ ಹ್ಯಾಕ್ ಮಾಡ್ಬೇಕು ಅಂತ ಅನ್ಕೋತಾನೆ. ಆದ್ರೆ ಅವನಿಗೆ ಗೊತ್ತಿರೋದು ಫಿಶಿಂಗ್ ಮೆಥಡ್ ಒಂದೇ. ಇವಾಗ ಅವನು ಇನ್ಸ್ಟಾ ಹ್ಯಾಕ್ ಮಾಡೋದು ಹೇಗೆ ಅಂತ ಕಲಿಯೋಕೆ ಟ್ರೈ ಮಾಡ್ತಾನೆ. ಆದ್ರೆ ಹ್ಯಾಕ್ ಮಾಡೋಕೆ ಆಗಲ್ಲ. ಅವಾಗ ಅವನು ಸುಮ್ನೆ ಶಿಲ್ಪ ಒನ್ ಟೂ ತ್ರೀ ಅಂತ ಪಾಸ್ವರ್ಡ್ ಹಾಕ್ತಾನೆ. ಅವಳ ಅಕೌಂಟ್ಗೆ ಲಾಗಿನ್ ಆಗ್ಬಿಡುತ್ತೆ. ರಾತ್ರಿ ಒಂದೂವರೆ. ಅವಾಗ ಮ್ಯಾಥ್ಯೂ ಶಿಲ್ಪಾಗೆ ಮಲ್ಗಿದಿರಾ ಅಂತ ಮೆಸೇಜ್ ಮಾಡ್ತಾನೆ. ಅದ್ನ ನೋಡಿ ವಿಷ್ಣು ಕೋಪ ಮಾಡ್ಕೊಂಡು ಸುಮ್ನೆ ಇರದೆ ಹೋಗಿ ನಿಮ್ಮಪ್ಪನ್ನ ಕೇಳೋ ಅಂತ ರಿಪ್ಲೈ ಮಾಡ್ಬಿಡ್ತಾನೆ. ಅದ್ನ ನೋಡಿ ಮ್ಯಾಥ್ಯೂ ಅದ್ನ ಶಿಲ್ಪಾನೇ ಮೆಸೇಜ್ ಮಾಡಿರ್ಬೇಕು ಅನ್ಕೊಂಡು ಸುಮ್ನಾಗ್ತಾನೆ. ಮಾರನೇ ದಿನ ಮ್ಯಾಥ್ಯೂ ಆಫೀಸ್ಗೆ ಭಯದಲ್ಲೇ ಹೋಗ್ತಾನೆ. ಆದ್ರೆ ಶಿಲ್ಪ ಏನು ಹಾಗೆ ಇಲ್ಲ ಅನ್ನೋ ತರ ಇರ್ತಾಳೆ.
ಮ್ಯಾಥ್ಯೂ ರಾತ್ರಿ ಶಿಲ್ಪಾ ಅಲ್ಲ ಮೆಸೇಜ್ ಮಾಡಿರೋದು ಅಂತ ಕನ್ಫರ್ಮ್ ಮಾಡ್ಕೊಂಡು ಶಿಲ್ಪಾಗೆ ಅವಳ ಅಕೌಂಟ್ ಇಂದ ಬಂದಿದ್ದ ಮೆಸೇಜ್ ನ ತೋರಿಸ್ಬಿಡ್ತಾನೆ. ಅದನ್ನ ನೋಡಿದ ಕೂಡಲೇ ಅವಳಿಗೆ ಅದು ವಿಷ್ಣು ಕೆಲ್ಸಾನೆ ಅಂತ ಗೊತ್ತಾಗುತ್ತೆ. ಅವಳು ವಿಷ್ಣುಗೆ ಕಾಲ್ ಮಾಡ್ತಾಳೆ. ವಿಷ್ಣು ಅನೀಶ್ ಜೊತೆ ಇರ್ತಾನೆ. ಅನೀಶ್ ಶಿಲ್ಪಾ ಹತ್ರ ಕ್ಷಮೆ ಕೇಳು ಅಂತ ವಿಷ್ಣುಗೆ ಹೇಳ್ತಾನೆ. ವಿಷ್ಣು ಕಾಲ್ ರಿಸೀವ್ ಮಾಡಿ ಕ್ಷಮೆ ಕೇಳ್ತಾನೆ. ಆದ್ರೆ ಶಿಲ್ಪಾ ವಿಷ್ಣುಗೆ ಬೈದು ಕಾಲ್ ಕಟ್ ಮಾಡ್ಬಿಡ್ತಾಳೆ. ಇವಾಗ ಶಿಲ್ಪಾ ವಿಷ್ಣುನ ಎಲ್ಲಾ ಕಡೆ ಬ್ಲಾಕ್ ಮಾಡ್ಬಿಡ್ತಾಳೆ. ಅದಕ್ಕೆ ವಿಷ್ಣು ಶಿಲ್ಪಾನ ಹುಡುಕಿಕೊಂಡು ಶಿಲ್ಪಾ ತಂದೆಯ ಹೆಡ್ ಆಫೀಸ್ಗೆ ಹೋಗ್ತಾನೆ. ಅಲ್ಲಿ ಅವನು ಶಿಲ್ಪಾನ ಮೀಟ್ ಮಾಡಿ ಮತ್ತೆ ಸಾರಿ ಕೇಳ್ತಾನೆ. ಆದ್ರೆ ಶಿಲ್ಪಾ ಅಂತೂ ವಿಷ್ಣು ಜೊತೆ ಬ್ರೇಕಪ್ ಮಾಡ್ಕೋಬೇಕು ಅಂತ ಡಿಸೈಡ್ ಆಗೋಗಿರ್ತಾಳೆ. ಅಷ್ಟರಲ್ಲಿ ಶಿಲ್ಪಾ ತಂದೆ ಕೂಡ ಅಲ್ಲಿಗೆ ಬಂದ್ಬಿಡ್ತಾರೆ. ಶಿಲ್ಪಾ ತಂದೆ ಶಿಲ್ಪಾ ಮತ್ತೆ ವಿಷ್ಣುಗೆ ಸಂಬಂಧ ಇದೆಯಾ ಅಂದಾಗ ಶಿಲ್ಪಾ ಇಲ್ಲ ಅಂತಾಳೆ. ಅವರು ಶಿಲ್ಪಾನ ಈಚೆ ಕಳಿಸಿ ವಿಷ್ಣುನ ಕ್ಯಾಬಿನಲ್ಲಿ ಕೂರಿಸಿಕೊಂಡು ಅವನ ಬಗ್ಗೆ ವಿಚಾರಿಸ್ತಾರೆ. ಅಲ್ಲಿ ಶಿಲ್ಪಾ ತಂದೆ ವಿಷ್ಣುಗೆ, ನಿನ್ ವಯಸ್ಸಲ್ಲಿ ನಾನು ದುಡ್ಡು ಮಾಡೋದ್ರ ಕಡೆ ನೋಡ್ತಿದ್ದೆ, ನೀನು ದುಡ್ಡಿರೋ ಹುಡುಗಿನ ಮದ್ವೆಯಾಗಿ ಸೆಟಲ್ ಆಗೋ ಪ್ಲಾನ್ ಮಾಡಿದೀಯಾ ಅಂತ ಹೇಳ್ತಾನೆ. ಅವಾಗ ವಿಷ್ಣು ಶಿಲ್ಪಾ ತಂದೆಗೆ, ನಾನು ನಿಮ್ ದುಡ್ಡು ನೋಡಿ ಅವಳನ್ನ ಪ್ರೀತಿ ಮಾಡ್ಲಿಲ್ಲ, ನೀವು ಆಗಲ್ಲ ಅಂದ್ರೂ ನಾವು ಮದ್ವೆ ಆಗೇ ಆಗ್ತೀವಿ ಅವಳಿಗೆ ಇಷ್ಟ ಇದ್ರೆ ಅಂತ ಹೇಳ್ತಾನೆ. ಶಿಲ್ಪಾ ತಂದೆ ಪಟಾರ್ ಅಂತ ವಿಷ್ಣು ಕೆನ್ನೆಗೆ ಹೊಡೆದೇ ಬಿಡ್ತಾರೆ. ವಿಷ್ಣುಗೆ ಮತ್ತೆ ಅವಮಾನ ಆಗಿ ಅಲ್ಲಿಂದ ಅನೀಶ್ ಶಾಪ್ ಹತ್ರ ಬಂದು ನಡೆದ ಘಟನೆಗಳನ್ನೆಲ್ಲ ಹೇಳಿ ಶಿಲ್ಪಾ ತಂದೆಗೆ ನಾನು ವಾಪಸ್ ಹೊಡಿಬೇಕು, ಸಹಾಯ ಮಾಡಿ ಅಂತ ಕೇಳ್ತಾನೆ. ಅಷ್ಟರಲ್ಲೇ ಶಿಲ್ಪಾ ತಂದೆಯ ಒಂದು ಬ್ರಾಂಚ್ ಆಫೀಸಿಂದ ಪ್ರಿಂಟರ್ ವರ್ಕ್ ಆಗ್ತಿಲ್ಲ ಅಂತ ಅನೀಶ್ಗೆ ಕಾಲ್ ಬರುತ್ತೆ. ಅನೀಶ್ ಬೈಕ್ ತಗೊಂಡು ಹೋಗ್ಬೇಕಾದ್ರೆ ಅನೀಶ್ ಜೊತೆ ವಿಷ್ಣು ಕೂಡ ಬ್ರಾಂಚ್ ಆಫೀಸ್ಗೆ ಹೋಗ್ತಾನೆ. ಆಫೀಸಲ್ಲಿ ಅನೀಶ್ ಪ್ರಿಂಟರ್ ಚೆಕ್ ಮಾಡ್ತಾ ಇದ್ರೆ ವಿಷ್ಣು ಅನೀಶ್ ಸಹಾಯದಿಂದ ಸಿಸ್ಟಮ್ ಚೆಕ್ ಮಾಡೋ ರೀತಿ ಡೌ ಮಾಡ್ತಾ ಅವ್ರ ವೆಬ್ಸೈಟ್ ನ ಪಬ್ಲಿಕ್ I P address ನ ಕಾಪಿ ಮಾಡ್ಕೋತಾನೆ. ಆಮೇಲೆ ಪ್ರಿಂಟರ್ ರೆಡಿ ಆಗುತ್ತೆ. ಇವಾಗ ವಿಷ್ಣು ಅನೀಶ್ನು ಕರ್ಕೊಂಡು ಅವನ ಮನೆಗೆ ಹೋಗಿ ಆ ಪಬ್ಲಿಕ್ I P address ಇಂದ ಅವ್ರ ವೆಬ್ಸೈಟ್ ನ ಹ್ಯಾಕ್ ಮಾಡೋಕೆ ಟ್ರೈ ಮಾಡ್ತಾನೆ. ಆದ್ರೆ ಅವರಿಗೆ ಪಾಸ್ವರ್ಡ್ ಬೇಕಿರುತ್ತೆ. ಆಲ್ರೆಡಿ ವಿಷ್ಣು ಹತ್ರ ಹದಿನೈದು ಮಿಲಿಯನ್ ಪಾಸ್ವರ್ಡ್ ಇರೋ ಡೇಟಾಬೇಸ್ ಇರುತ್ತೆ. ಅದನ್ನ ವಿಷ್ಣು ರನ್ ಮಾಡ್ತಾನೆ. ಒಂದೆರಡು ಗಂಟೆಗಳೊಳಗೆ ಒಂದು ಪಾಸ್ವರ್ಡ್ ಮ್ಯಾಚ್ ಆಗುತ್ತೆ. ಅದನ್ನ ಯೂಸ್ ಮಾಡ್ಕೊಂಡು ವಿಷ್ಣು ಶಿಲ್ಪ ತಂದೆಯ ಆಫೀಸ್ ವೆಬ್ಸೈಟ್ ನ ಹ್ಯಾಕ್ ಮಾಡಿ ಸರ್ವರ್ ಇಂದ ಎಲ್ಲಾ ಟ್ರಾನ್ಸಾಕ್ಷನ್ ಎಲ್ಲಾನು ಡಿಲೀಟ್ ಮಾಡಿ ಬಿಸಾಕ್ತಾನೆ. ಮಾರನೇ ದಿನ ಎಲ್ಲಾ ಬ್ರಾಂಚ್ ಆಫೀಸ್ ಗಳಿಂದ ಹೆಡ್ ಆಫೀಸ್ಗೆ ಸರ್ವರ್ ಡೌನ್ ಆಗಿದೆ ಅಂತ ಕಾಲ್ ಬರ್ತಾನೆ ಇರುತ್ತೆ. ಶಿಲ್ಪಾ ತಂದೆಗೆ ತಲೆ ಕೆಟ್ಟೋಗುತ್ತೆ. ಅದ್ರಲ್ಲೂ ಒಂದು ತಿಂಗಳ ಹಿಂದೆವರೆಗೂ ಮಾತ್ರ ಆಟೋ ಬ್ಯಾಕಪ್ ಇರುತ್ತೆ. ಒಂದು ತಿಂಗಳ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ನ ಹಾರ್ಡ್ ಕಾಪಿಯಿಂದ ನೋಡ್ಕೊಂಡು ಮತ್ತೆ ಎಂಟ್ರಿ ಮಾಡ್ಬೇಕಿರುತ್ತೆ. ಅದಕ್ಕೆ ಪ್ರವೀಣ್, ಮ್ಯಾಥ್ಯೂಸ್, ಜಿಲ್ಸ್, ಶಿಲ್ಪಾ ಎಲ್ಲ ಸೇರ್ಕೊಂಡು ಹೊಸ ಸರ್ವರ್ ರೂಮ್ ರೆಡಿ ಮಾಡಿ ಹೊಸ ಸರ್ವರ್ ಇಡ್ತಾರೆ. ಸೆಕ್ಯೂರಿಟಿ ಸ್ಟ್ರೆಂಥನ್ ಮಾಡ್ತಾರೆ. ಶಿಲ್ಪಾ ವಿಷ್ಣು ಕೊಟ್ಟಿದ್ದ ಎಂಟರ್ ಪಿಲ್ಲೋನ ಜಿಲ್ಸ್ಗೆ ಕೊಟ್ಟು ಎಲ್ಲಾದ್ರೂ ಯೂಸ್ ಆಗೋ ಹತ್ರ ಇಡು ಅಂತ ಹೇಳಿರ್ತಾಳೆ. ಅವನು ಆ ಸರ್ವರ್ ರೂಮ್ ಅಲ್ಲೇ ಶಿಲ್ಪಾ ಕೊಟ್ಟಿದ್ದ ಎಂಟರ್ ಪಿಲ್ಲೋನ ಇಡ್ತಾನೆ. ಇವಾಗ ಯಾವುದೇ ಬ್ರಾಂಚ್ ಆಫೀಸ್ ಅಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಅದನ್ನ ಲೋಕಲ್ ಅವ್ರ ಕೈಲಿ ಸರಿ ಮಾಡಿಸೋ ಆಗಿರಲ್ಲ. ಅದಕ್ಕೆ ಅಂತ ಟಿಕೆಟಿಂಗ್ ಸಿಸ್ಟಮ್ ಮಾಡಿರ್ತಾರೆ. ಅದರ ಮುಖಾಂತರ ಕಂಪ್ಲೇಂಟ್ ಇಶ್ಯೂ ಮಾಡಿದ್ರೆ ಹೆಡ್ ಆಫೀಸ್ ಇಂದ ಸರ್ವಿಸ್ ಟೀಮ್ ಹೋಗಿ ಚೆಕ್ ಮಾಡ್ತಾರೆ. ಇವಾಗ ಸರ್ವರ್ಗೆ ವಿ ಪಿ ಎನ್ ಯೂಸ್ ಮಾಡ್ಕೊಂಡು ಫೈರ್ ವಾಲ್ ಹಾಕ್ತಾರೆ. ಒಟ್ನಲ್ಲಿ ಮತ್ತೆ ವಿಷ್ಣು ಅದನ್ನ ಹ್ಯಾಕ್ ಮಾಡೋಕೆ ಆಗದೆ ಇರೋ ರೀತಿ ನೋಡ್ಕೊಳ್ತಾರೆ. ಈ ಕಡೆ ವಿಷ್ಣು ಅವರು ಮತ್ತೆ ಸೆಕ್ಯೂರಿಟಿ ಜಾಸ್ತಿ ಮಾಡಿದ್ಮೇಲೆ ಮತ್ತೆ ಹ್ಯಾಕ್ ಮಾಡೋಣ ಅಂತ ಅನೀಶ್ಗೆ ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಶಿಲ್ಪಾ ಮತ್ತೆ ಮ್ಯಾಥ್ಯೂಸ್ ಮಧ್ಯೆ ರಿಲೇಶನ್ಶಿಪ್ ಬೆಟರ್ ಆಗ್ತಾ ಇರುತ್ತೆ. ಇವಾಗ ಸೆಕ್ಯೂರಿಟಿ ಎಲ್ಲ ಸ್ಟ್ರೆಂಥನ್ ಆದ್ಮೇಲೆ ವಿಷ್ಣು ಅನೀಶ್ ಶಾಪ್ಗೆ ಹೋಗಿ ಅವನು ಮತ್ತೆ ಯಾವ್ದಾದ್ರು ಬ್ರಾಂಚ್ ಆಫೀಸ್ ನ ಸಿಸ್ಟಮ್ ಚೆಕ್ ಮಾಡಿ ಏನೇನ್ ಚೇಂಜಸ್ ಮಾಡಿದ್ದಾರೆ ನೋಡ್ಬೇಕು ಅಂತ ಹೇಳ್ತಾನೆ. ಆದ್ರೆ ಅನೀಶ್ ಅದೆಲ್ಲ ಆಗೋದೇ ಇಲ್ಲ, ಅವರು ನಮ್ಮನ್ನ ಒಳಗೆ ಬಿಟ್ಕೊಳ್ಳೋದು ಇಲ್ಲ ಅಂತ ಹೇಳ್ತಾನೆ. ವಿಷ್ಣು ಆಫೀಸ್ ವೈಫೈ ಹ್ಯಾಕ್ ಮಾಡಿ ಸಿಸ್ಟಮ್ಗೆ ಎಂಟರ್ ಆಗೋಣ ಅನ್ಕೊಂಡ್ರೆ ವೈಫೈನು ಡಿಸೇಬಲ್ ಮಾಡಿರ್ತಾರೆ.
ಅವತ್ತು ವಿಷ್ಣು ಸಿಸ್ಟಮ್ ಇಂದ ಪಬ್ಲಿಕ್ I P copy ಮಾಡ್ಕೊಳ್ಳುವಾಗ ಒಂದು ಖಾಲಿ ಕೇಬಲ್ ನೋಡಿರ್ತಾನೆ. ಆ ಕೇಬಲ್ಗೆ ಮಾಡೆಮ್ ಅನ್ನೋ ಡಿವೈಸ್ ಫಿಕ್ಸ್ ಮಾಡಿ ವೈಫೈ ಹ್ಯಾಕ್ ಮಾಡೋಣ ಅಂತ ವಿಷ್ಣು ಅನೀಶ್ಗೆ ಹೇಳ್ತಾನೆ. ಆದ್ರೆ ಆಗ್ ಮಾಡೋಕೆ ಅವರು ಆಫೀಸ್ಗೆ ಹೋಗಿ ಕೇಬಲ್ಗೆ ಮಾಡೆಮ್ ನ ಫಿಕ್ಸ್ ಮಾಡ್ಬೇಕಿರುತ್ತೆ. ಅನೀಶ್ ಮತ್ತೆ ವಿಷ್ಣು ಉದಯನನ್ನು ಅವ್ರ ಫ್ರೆಂಡ್ ಆಟೋ ಅಲ್ಲಿ ಅವರ ಊರಿನ ಬ್ರಾಂಚ್ ಆಫೀಸ್ಗೆ ಹೋಗ್ತಾರೆ. ಅಲ್ಲಿ ಮೊದಲು ವಿಷ್ಣು ಆಫೀಸ್ಗೆ ಹೋಗಿ ಬೈಕ್ ಲೈನ್ ತಗೋಬೇಕು, ಅದರ ಡೀಟೇಲ್ಸ್ ಕೊಡ್ತೀರಾ ಅಂತ ಕೇಳ್ತಾನೆ. ಅವರು ಡೀಟೇಲ್ಸ್ ಪ್ರಿಂಟ್ ಮಾಡುವಾಗ ವಿಷ್ಣು ಚಿಲ್ಲರೆ ಕಾಸನ್ನ ಕೆಳಗೆ ಬೀಳಿಸಿ ಮಾಡೆಮ್ ನ ಕೇಬಲ್ಗೆ ಫಿಕ್ಸ್ ಮಾಡ್ತಾನೆ. ಆಮೇಲೆ ಬೈಕ್ ಲೋನ್ ಡೀಟೇಲ್ಸ್ ತಗೊಂಡು ಹೋಗಿ ಆಟೋ ಅಲ್ಲಿ ಕೂತ್ಕೊಂಡು ವೈಫೈ ಹ್ಯಾಕ್ ಮಾಡ್ತಾನೆ. ಆಮೇಲೆ ವಾಪಸ್ ಮಾಡೆಮ್ ನ ತಗೊಂಡ್ ಬರ್ಬೇಕಿರುತ್ತೆ. ಅದಕ್ಕೆ ಉದಯನ್ ಹೋಗ್ತಾನೆ. ಉದಯನ್ ಕೂಡ ಬೈಕ್ ಲೋನ್ ಡೀಟೇಲ್ಸ್ ಬೇಕು ಅಂತ ಕೇಳಿ ಚಿಲ್ಲರೆ ಕೆಳಗೆ ಬೀಳಿಸಿ ಮಾಡೆಮ್ ತಗೊಂಡ್ ಬರ್ತಾನೆ. ಆದ್ರೆ ಮಾಡೆಮ್ ಜೊತೆಗೆ ಆಫೀಸ್ ನ ಇಂಟರ್ನೆಟ್ ಸ್ವಿಚ್ ಕಿತ್ಕೊಂಡ್ ಬಂದ್ಬಿಟ್ಟಿರ್ತಾನೆ. ಅದಕ್ಕೆ ಆಫೀಸಿಂದ ಆಲ್ರೆಡಿ ಹೆಡ್ ಆಫೀಸ್ಗೆ ಸರ್ವಿಸ್ ಟೀಮ್ ಕಳಿಸಿ ಅಂತ ಕಾಲ್ ಮಾಡಿರ್ತಾರೆ. ಇವಾಗ ಅನೀಶ್ ಇಂಟರ್ನೆಟ್ ಸ್ವಿಚ್ ಹಾಕೋಕೆ ಹೋಗ್ತಾನೆ. ಆ ಆಫೀಸ್ ಅವ್ರಿಗೆ ಅನೀಶ್ ಗೊತ್ತಿದ್ರಿಂದ ಇಂಟರ್ನೆಟ್ ವರ್ಕ್ ಆಗ್ತಿಲ್ಲ, ಏನಾಗಿದೆ ನೋಡು ಅಂತ ಅವರು ಅನೀಶ್ಗೆನೆ ಹೇಳ್ತಾರೆ. ಅನೀಶ್ ಇಂಟರ್ನೆಟ್ ಸ್ವಿಚ್ ಹಾಕಿ ಸರ್ವಿಸ್ ಫೀಸ್ ಅಂತ ಇನ್ನೂರು ರೂಪಾಯಿ ಇಸ್ಕೊಂಡ್ ಬರ್ತಾನೆ. ಮನೆಗೆ ಹೋದ ವಿಷ್ಣು ಮತ್ತೆ ಶಿಲ್ಪ ತಂದೆಯ ಕಂಪನಿಯ ಸಾಫ್ಟ್ವೇರ್ ನ ಹ್ಯಾಕ್ ಮಾಡಿಬಿಡ್ತಾನೆ. ಇವಾಗ ಶಿಲ್ಪ ತಂದೆಗೆ ತಲೆ ಕೆಟ್ಟೋಗಿ ಪ್ರವೀಣ್ಗೆ ಬೈತಾ ಇರ್ತಾನೆ. ಪ್ರವೀಣ್ ಆ ಹ್ಯಾಕರ್ ಯಾರು ಅಂತ ಕಂಡಿಡಿಯೋಕೆ ಸಿಮಿ ಅನ್ನೋ ಎಥಿಕಲ್ ಹ್ಯಾಕರ್ ನ ಕರೆಸ್ತಾನೆ. ಅವಳು ಬ್ಯಾಂಗ್ಳೂರಲ್ಲೇ ಕೆಲಸ ಮಾಡ್ತಾ ಇರ್ತಾಳೆ. ಇವಾಗ ಮದುವೆಯಾಗಿ ಗಂಡನ ಜೊತೆ ಕೇರಳಗೆ ಬಂದಿರ್ತಾಳೆ. ಅವಳು ಮೊದಲು ಹೋಗಿ ಸರ್ವರ್ನ ಚೆಕ್ ಮಾಡಿ ಅದರಲ್ಲಿ ಏನೇ ಆದ್ರೂ ಅವಳ ಮೊಬೈಲ್ಗೆ ಮೇಲ್ ಬರೋ ತರ ಮಾಡ್ಕೊಳ್ತಾಳೆ. ಆ ದಿನ ರಾತ್ರಿ ಮತ್ತೆ ವಿಷ್ಣು ಸಾಫ್ಟ್ವೇರ್ ಅಕ್ಸೆಸ್ ಮಾಡಿದಾಗ ಅವಳಿಗೆ ಮೇಲ್ ಬರುತ್ತೆ. Vishnu V P N use ಮಾಡ್ಕೊಂಡು ಅವನ್ ನೇಮ್ ನ ಕಾದಲನ್ ಅಂತ ಇಟ್ಕೊಂಡು ಹ್ಯಾಕ್ ಮಾಡ್ತಾ ಇರ್ತಾನೆ. ಆದ್ರಿಂದ ಸಿಮಿಗೆ ವಿಷ್ಣು ಅಡ್ರೆಸ್ ಗೊತ್ತಾಗಲ್ಲ. ಕೇವಲ ಕಾದಲನ್ ಅನ್ನೋ ಹೆಸರಿನ ಹ್ಯಾಕರ್ ಸಾಫ್ಟ್ವೇರ್ ನ ಹ್ಯಾಕ್ ಮಾಡಿರೋದು ಅಂತ ಗೊತ್ತಾಗುತ್ತೆ. ಅವಳು ವಿಷ್ಣು ಸಾಫ್ಟ್ವೇರ್ ಅಕ್ಸೆಸ್ ಮಾಡುವಾಗಲೇ I found you Kadhalan ಅಂತ ವಿಷ್ಣುಗೆ ಮೆಸೇಜ್ ಮಾಡ್ತಾಳೆ. ವಿಷ್ಣು ಗಾಬರಿಯಾಗಿ ಸಿಸ್ಟಮ್ ಆಫ್ ಮಾಡಿ ಸುಮ್ನಾಗ್ತಾನೆ. ಸಿಮಿ ಕಾದಲನ್ ಅನ್ನೋ ಹ್ಯಾಕರ್ ಅವರ ಸಾಫ್ಟ್ವೇರ್ ನ ಹ್ಯಾಕ್ ಮಾಡ್ತಾ ಇರೋದು ಅಂತ ಶಿಲ್ಪಾ ತಂದೆಗೆ ಹೇಳ್ತಾಳೆ. ಅವನು ಹೇಗಾದ್ರೂ ಮಾಡಿ ಆ ಕಾದಲನ್ ಯಾರು ಅಂತ ಹುಡ್ಕೋಕೆ ಸಿಮಿಗೆ ಹೇಳ್ತಾರೆ. ಸಿಮಿ ಕಾದಲನ್ ಯಾರು ಅಂತ ಹುಡ್ಕೋಕೆ ತುಂಬಾ ಟ್ರೈ ಮಾಡ್ತಾಳೆ. ಆದ್ರೆ ಅವಳಿಗೆ ಕಾದಲನ್ ಒಬ್ಬ ಮಲಯಾಳಿ ಅನ್ನೋ ವಿಷಯ ಮಾತ್ರ ಗೊತ್ತಾಗುತ್ತೆ. ಅದನ್ನು ಅವಳು ಶಿಲ್ಪಾ ತಂದೆಗೆ ಹೇಳ್ತಾಳೆ. ಅವಾಗಲೇ ಶಿಲ್ಪಾ ತಂದೆಗೆ ಲೋ ಬಿಪಿ ಆಗಿ ಕುಸಿದು ಬೀಳ್ತಾರೆ. ಶಿಲ್ಪಾ ತಂದೆನ ಆಸ್ಪತ್ರೆಗೆ ಸೇರಿಸ್ತಾರೆ. ಅದೇ ಆಸ್ಪತ್ರೆಯಲ್ಲಿ ಶಿಲ್ಪಾಗೆ ಅವಳ ಮ್ಯಾಥ್ಸ್ ಟೀಚರ್ ಕಾಣಿಸ್ತಾರೆ. ಅವಳು ಅವರ ಮ್ಯಾಥ್ಸ್ ಸರ್ ಜೊತೆ ಮಾತಾಡುವಾಗ ಅವರು ಅವಳ ಕ್ಲಾಸಲ್ಲಿ ಇದ್ದ ಎಲ್ಲರಿಗೂ ಕೆಲಸ ಸಿಗ್ತಾ ಅಂತ ಕೇಳ್ತಾ ಇರ್ತಾರೆ. ಅವರಿಗೆ ವಯಸ್ಸಾಗಿದ್ದ ಕಾರಣ ಯಾರು ನೆನ್ಪಿರಲ್ಲ. ಕೇವಲ ತರಲೆ ಮಾಡ್ತಿದ್ದ ಒಂದಿಬ್ರು ನೆನ್ಪಿದ್ದಾರೆ ಅಂತ ಹೇಳ್ತಾ ವಿಷ್ಣುಗೆ ಕೆಲಸ ಸಿಗ್ತಾ ಅಂತ ಕೇಳ್ತಾರೆ. ವಿಷ್ಣು ಹೇಗ್ ನೆನ್ಪಿದಾನೆ ಅಂದ್ರೆ, ವಿಷ್ಣು ಮೂರ್ನಾಲ್ಕು ಬ್ಯಾಕ್ಲಾಗ್ ಇಟ್ಕೊಂಡು ಕ್ಲೌಡ್ ಡಾಟಾ ಅನ್ನೋ ಕಂಪನಿ ಇಂಟರ್ವ್ಯೂ ಅಟೆಂಡ್ ಆಗಿರ್ತಾನಲ್ಲ, ಅದು ಹೇಗೆ ಅಂದ್ರೆ ವಿಷ್ಣು ಕಾಲೇಜ್ ವೆಬ್ಸೈಟ್ ನ ಹ್ಯಾಕ್ ಮಾಡಿ ಅವನ ಅಪ್ಲಿಕೇಶನ್ ನ ಅವನೇ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾನೆ. ಇದು ಆ ಮ್ಯಾಥ್ಸ್ ಟೀಚರ್ಗೆ ಗೊತ್ತಿರುತ್ತೆ. ಆದರೆ ಅವರು ವಿಷ್ಣು ಲೈಫ್ ಹಾಳಾಗ್ಬಾರ್ದು ಅಂತ ಯಾರಿಗೂ ಹೇಳಿರಲ್ಲ. ಇದನ್ನ ಕೇಳ್ತಿದ್ದ ಹಾಗೆ ಶಿಲ್ಪಾಗೆ ವಿಷ್ಣುನೇ ಅವರ ಕಂಪನಿಯ ಸಾಫ್ಟ್ವೇರ್ ನ ಹ್ಯಾಕ್ ಮಾಡಿರ್ಬೋದು ಅಂತ ಡೌಟ್ ಬರುತ್ತೆ. ಅವಳು ಡೈರೆಕ್ಟ್ ವಿಷ್ಣು ಮನೆಗೆ ಹೋಗಿ ವಿಷ್ಣುಗೆ, ನೀನೇ ಅಲ್ವಾ ಕಾದಲನ್, ನೀನೇ ಆ ಹ್ಯಾಕರ್ ಆಗಿದ್ರೆ ಇದನ್ನೆಲ್ಲ ಇವಾಗ್ಲೇ ನಿಲ್ಲಿಸಿ ಬಿಡು, ನಮ್ ತಂದೆ ಸರಿ ಇಲ್ಲ, ನೀನ್ ಮಾಡ್ತಾ ಇರೋದು ಕ್ರೈಮ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇದನ್ನೆಲ್ಲ ವಿಷ್ಣು ತಂದೆ ಕೇಳಿಸ್ಕೊಂಡು ಇಷ್ಟು ದಿನ ವಿಷ್ಣುನ ಏನು ಕೇಳದ ಅವರು ಅವತ್ತು ವಿಷ್ಣು ಕಂಪ್ಯೂಟರ್ ಇದ್ರೆ ಹಾಳಾಗ್ತಾನೆ ಅಂತ ಸಿಸ್ಟಮ್ ತಗೊಂಡೋಗಿ ಒಡೆದಾಕ್ಬಿಡ್ತಾರೆ. ಈ ಕಡೆ ಸಿಮಿ ಅವಳ ಗಂಡನ ಜೊತೆ ದೇವಸ್ಥಾನದಿಂದ ಹೋಗುವಾಗ ಉದಯನ್ ಆಟೋ ಮೇಲೆ ಕಾದಲನ್ ಅಂತ ಬರ್ದಿರೋದು ನೋಡ್ತಾಳೆ. ಆದ್ರೆ ಆಟೋ ಓಡ್ಸೋರೆಲ್ಲ ಹ್ಯಾಕ್ ಮಾಡೋಕೆ ಸಾಧ್ಯ ಇಲ್ಲ ಅನ್ಕೊಂಡು ಸುಮ್ನೆ ಹೋಗ್ತಾಳೆ. ಅದೇ ಆಟೋ ಅಲ್ಲಿ ಅನೀಶ್, ಉದಯನ್ ಮತ್ತೆ ವಿಷ್ಣು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ.
ವಿಷ್ಣು ಶಿಲ್ಪಾಗೆ ಡೌಟ್ ಬಂದಿದೆ, ನಾವು ಮತ್ತೆ ಏನು ಮಾಡೋಕೆ ಆಗಲ್ಲ, ನಮ್ಮಪ್ಪ ಸಿಸ್ಟಮ್ ಹೊಡೆದಾಕಿದ್ರು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಶಿಲ್ಪ ಮ್ಯಾಥ್ಯೂಸ್ಗೆ ವಿಷ್ಣುನೇ ಕಾದಲನ್ ಇರ್ಬೇಕು ಅಂತ ಡೌಟ್ ಇದೆ ಅಂತ ಹೇಳ್ತಾಳೆ. ಹಾಗೆ ಮಾತಾಡ್ತಾ ಮ್ಯಾಥ್ಯೂಸ್ ಶಿಲ್ಪಾಗೆ ಪ್ರಪೋಸ್ ಮಾಡ್ಬಿಡ್ತಾನೆ. ಶಿಲ್ಪ ನೋಡಿದ್ರೆ ಬಂದು ನಮ್ ತಂದೆ ಜೊತೆ ಮಾತಾಡು ಅಂತಾಳೆ. ಅಂದ್ರೆ ಅವಳಿಗೂ ಮ್ಯಾಥ್ಯೂಸ್ ಇಷ್ಟ ಅಂತ ಅರ್ಥ. ಮ್ಯಾಥ್ಯೂಸ್ ಅಂತೂ ಫುಲ್ ಖುಷಿ ಆಗ್ಬಿಡ್ತಾನೆ. ಈ ಕಡೆ ವಿಷ್ಣು ಮತ್ತೆ ಜಸ್ವಿನ್ ಅವ್ರ ಬ್ಯಾಕ್ಲಾಗ್ಸ್ ಎಕ್ಸಾಮ್ ಎಲ್ಲ ಮತ್ತೆ ಕಟ್ಟಿ ಬರೀತಾರೆ. ಆ ಕಡೆ ಶಿಲ್ಪಾ ಮತ್ತೆ ಮ್ಯಾಥ್ಯೂಸ್ ಮದುವೆಗೆ ಅವರಪ್ಪ ಒಪ್ಕೊಂಡು ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡಿಸ್ತಾ ಇರ್ತಾರೆ. ಅವಾಗ ಒಂದು ಫೋಟೋಗ್ರಫಿ ಕಂಪನಿ ಅವರು ಮ್ಯಾಥ್ಯೂಸ್ಗೆ ಅವರ ವೆಬ್ಸೈಟ್ ಲಿಂಕ್ ಕಳಿಸಿ ನೋಡೋಕೆ ಹೇಳ್ತಾರೆ. ಮ್ಯಾಥ್ಯೂಸ್ ಆ ವೆಬ್ಸೈಟ್ ಓಪನ್ ಮಾಡಿ ನೋಡ್ತಾನೆ. ಇದೆಲ್ಲದರ ನಡುವೆ ಪ್ರವೀಣ್ ಮತ್ತೆ ಸಿಮ್ಮಿ ಮತ್ತೆ ಸರ್ವರ್ ನ ಅಪ್ಗ್ರೇಡ್ ಮಾಡ್ಬೇಕು ಅಂತ ಶಿಲ್ಪಾ ತಂದೆಗೆ ಹೇಳಿದ್ರೆ ಅವರು ಕಾದಲನ್ನು ಎದುರುಕೊಂಡಿದ್ದಾನೆ, ಅವನು ಮತ್ತೆ ಹ್ಯಾಕ್ ಎಲ್ಲ ಮಾಡಲ್ಲ ಬಿಡಿ ಅಂತ ಹೇಳ್ತಾನೆ. ಅವಾಗ ಸಿಮಿ, ಇಲ್ಲ ಸರ್, ಅವನು ಎದುರುಕೊಂಡು ಹ್ಯಾಕಿಂಗ್ ನ ನಿಲ್ಸಿಲ್ಲ, ಅವನು ನಾವು ಮುಂದೆ ಏನ್ ಮಾಡ್ತೀವಿ ಅಂತ ಕಾಯ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಅವಾಗ ಅಲ್ಲೇ ಇದ್ದ ಮ್ಯಾಥ್ಯೂಸ್, ಆ ಹ್ಯಾಕರ್ ಮತ್ತೆ ಹ್ಯಾಕ್ ಮಾಡೋ ಹಾಗೆ ನಾನ್ ಮಾಡ್ತೀನಿ, ನೀವು ಅವನ ಅಡ್ರೆಸ್ ಹುಡುಕಿ ಅಂತ ಹೇಳ್ತಾನೆ. ಮ್ಯಾಥ್ಯೂಸ್ಗೆ ಆ ಕಾದಲನ್ ವಿಷ್ಣುನೇ ಅಂತ ಆಲ್ರೆಡಿ ಗೊತ್ತಿರುತ್ತಲ್ಲ, ಅದಕ್ಕೆ ಹೀಗೆ ಹೇಳ್ತಾನೆ. ಅದಕ್ಕೆ ಶಿಲ್ಪಾ ತಂದೆ ಮ್ಯಾಥ್ಯೂಸ್ಗೆ ಸಬ್ಬಾಷ್ ಅಂತಾರೆ. ಈ ಕಡೆ ಶಿಲ್ಪಾ ಅವಳ ಮದುವೆ ವಿಷಯ ಹೇಳಕ್ಕೆ ವಿಷ್ಣುನ ಹೋಟೆಲ್ಗೆ ಬರೋಕೆ ಹೇಳ್ತಾಳೆ. ಅಲ್ಲಿ ಅವಳು ಅವಳ ಮದುವೆ ವಿಷಯ ಹೇಳುವಾಗ ಅಲ್ಲಿಗೆ ಮ್ಯಾಥ್ಯೂಸ್ ಬಂದು ಮತ್ತೆ ವಿಷ್ಣುಗೆ ಅವಮಾನ ಮಾಡಿ, ನೀನೇ ಅಲ್ವಾ ಕಾದಲನ್, ನಿನ್ ಕೈಲಿ ಆದ್ರೆ ಮತ್ತೆ ಹ್ಯಾಕ್ ಮಾಡು ನೋಡೋಣ ಅಂತ ಚಾಲೆಂಜ್ ಆಗ್ತಾನೆ. ಇದನ್ನೆಲ್ಲ ಕೇಳಿ ವಿಷ್ಣು ಕೋಪದಿಂದ ಎದ್ದು ಅಲ್ಲಿಂದ ಹೋಗ್ತಾನೆ. ಇವಾಗ ಅವನ ಹತ್ರ ಹ್ಯಾಕ್ ಮಾಡೋಕೆ ಸಿಸ್ಟಮ್ ಕೂಡ ಇರಲ್ಲ. ಅದೇ ದಿನ ವಿಷ್ಣು ಮನೆಯ ಪಕ್ಕದ ಹುಡುಗ ವಿಷ್ಣುಗೆ ಅವನ್ ಲ್ಯಾಪ್ಟಾಪ್ ಕೊಟ್ಟು ಅದರಲ್ಲಿ ಲಿನೆಕ್ಸ್ ಆಪರೇಟಿಂಗ್ ಸಿಸ್ಟಮ್ ಇನ್ಸ್ಟಾಲ್ ಮಾಡ್ಕೊಡಿ ಅಂತ ಕೇಳ್ತಾನೆ. ಹೇಗೋ ಹ್ಯಾಕ್ ಮಾಡೋಕೆ ವಿಷ್ಣುಗೆ ಈ ಸಲ ಲ್ಯಾಪ್ಟಾಪೇ ಸಿಕ್ತು. ಈ ಕಡೆ ಶಿಲ್ಪಾ ಮತ್ತೆ ಮ್ಯಾಥ್ಯೂಸ್ಗೆ ಮದುವೆ ಆಗುತ್ತೆ. ಅವರ ರಿಸೆಪ್ಷನ್ಗೆ ವಿಷ್ಣು ಅನೀಶ್ ಜೊತೆ ಬರ್ತಾನೆ. ಅಲ್ಲಿ ವಿಷ್ಣು ಊಟ ಮಾಡ್ಕೊಂಡು ಮನೆ ಕಡೆ ಹೋಗ್ತಾ ಇರ್ತಾನೆ. ಮ್ಯಾಥ್ಯೂಸ್ ಒಂದ್ ಕಾರಲ್ಲಿ, ಶಿಲ್ಪಾ ಒಂದ್ ಕಾರಲ್ಲಿ ಅವರು ಮನೆ ಕಡೆ ಹೋಗ್ತಾ ಇರ್ತಾರೆ. ಇವಾಗ ಇದ್ದಕ್ಕಿದ್ದ ಹಾಗೆ ಶಿಲ್ಪಾ ಅವರ ಹೆಡ್ ಆಫೀಸ್ ಅಲ್ಲಿದ್ದ ಸರ್ವರ್ ಓವರ್ ಹೀಟ್ ಆಗಿ ಅಲ್ಲಿ ಜಿಲ್ಸ್ ಮಡಗಿದ್ದ ಎಂಟರ್ ಬಟನ್ ಪಿಲ್ಲೋಗೆ ಬೆಂಕಿ ಹಚ್ಕೊಳ್ಳುತ್ತೆ. ಅದು ಶಿಲ್ಪಾ ತಂದೆಗೆ ಗೊತ್ತಾಗಿ ಅಲ್ಲಿಗೆ ಬರುವಷ್ಟರಲ್ಲಿ ಇಡೀ ಸರ್ವರ್ ಸುಟ್ಟೋಗಿರುತ್ತೆ. ಸರ್ವರ್ ಸುಟ್ಟು ಹೋಗೋಕೆ ಕಾರಣ ಅಂದ್ರೆ ವಿಷ್ಣುನೇ. ಅವನು ಸರ್ವರ್ ಅಲ್ಲಿ ಇನ್ಫಿನಿಟ್ ಕಮಾಂಡ್ಗಳು ರನ್ ಆಗುವ ಹಾಗೆ ಮಾಡಿ ಸರ್ವರ್ ಓವರ್ ಹೀಟ್ ಆಗುವ ಹಾಗೆ ಮಾಡಿರ್ತಾನೆ. ಇದು ಸೆಮಿಗೆ ಗೊತ್ತಾಗಿ ಅವಳು ವಿಷ್ಣು ಯೂಸ್ ಮಾಡ್ತಿದ್ದ ಸಿಸ್ಟಮ್ ನ ಮ್ಯಾಕ್ ಐಡಿನ ಕಂಡಿಡಿದು ಅದನ್ನ ಪೊಲೀಸರಿಗೆ ಕೊಡ್ತಾಳೆ. ಪೊಲೀಸರು ಲೊಕೇಶನ್ ನ ಟ್ರೇಸ್ ಮಾಡ್ಕೊಂಡು ವಿಷ್ಣು ಮತ್ತೆ ಅನೀಶ್ ನ ಚೇಸ್ ಮಾಡೋಕೆ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತಿನ ಚೇಸ್ ನಂತರ ಪೊಲೀಸರು ಅನೀಶ್ ಮತ್ತೆ ವಿಷ್ಣುನ ಹಿಡ್ದಾಕ್ತಾರೆ. ವಿಷ್ಣು ತಂದೆಗೆ ಕಾಲ್ ಬರುತ್ತೆ. ಈ ಕಡೆ ಶಿಲ್ಪಾ ತಂದೆಗೂ ಹ್ಯಾಕರ್ ಸಿಗ್ದ ಸೈಬರ್ ಕ್ರೈಮ್ ಸ್ಟೇಷನ್ ಅಲ್ಲಿ ಇದ್ದಾನೆ ಅಂತ ಕಾಲ್ ಬರುತ್ತೆ. ಕಾದಲನ್ ಯಾರು ಅಂತ ನೋಡೋಕೆ ಶಿಲ್ಪಾ ತಂದೆ, ಶಿಲ್ಪಾ, ಸಿಮಿ ಎಲ್ರು ಸ್ಟೇಷನ್ಗೆ ಬಂದ್ರೆ ಅಲ್ಲಿ ಮ್ಯಾಥ್ಯೂಸ್ ಇರ್ತಾನೆ. ಪೊಲೀಸರು ಮ್ಯಾಥ್ಯೂಸ್ ನ ಅರೆಸ್ಟ್ ಮಾಡಿರ್ತಾರೆ. ಅಂದ್ರೆ ವಿಷ್ಣುಗೆ ಅವರು ಅವನ ಅಡ್ರೆಸ್ ನ ಟ್ರ್ಯಾಕ್ ಮಾಡೇ ಮಾಡ್ತಾರೆ ಅಂತ ಮೊದಲೇ ಗೊತ್ತಾಗಿ ಫೋಟೋಗ್ರಾಫರ್ ಹೆಸರಲ್ಲಿ ಮ್ಯಾಥ್ಯೂಸ್ಗೆ ಕಾಲ್ ಮಾಡಿ ಅವನು ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಹಾಗೆ ಮಾಡಿ ಅವನ ಮ್ಯಾಕ್ ಐಡಿನ ತಿಳ್ಕೊಂಡು ಅದನ್ನ ವಿಷ್ಣು ಯೂಸ್ ಮಾಡ್ಕೊಂಡು ಆ ಮ್ಯಾಕ್ ಐಡಿಯಿಂದ ಸರ್ವರ್ ಓವರ್ ಹೀಟ್ ಆಗುವ ಹಾಗೆ ಮಾಡಿರ್ತಾನೆ. ಪೊಲೀಸರು ವಿಷ್ಣು ಮತ್ತೆ ಅನೀಶ್ನ ಚೇಸ್ ಮಾಡ್ತಾ ಇರಲ್ಲ, ಅವರ ಮುಂದೆ ಹೋಗ್ತಿದ್ದ ಮ್ಯಾಥ್ಯೂಸ್ ಕಾರ್ನ ಚೇಸ್ ಮಾಡ್ತಾ ಇರ್ತಾರೆ. ಆದ್ರೆ ಪೊಲೀಸರನ್ನ ನೋಡಿ ವಿಷ್ಣು ಗಾಬರಿಯಾಗಿ ಬೈಕ್ ನ ಸ್ಪೀಡ್ ಆಗಿ ಓಡಿಸ್ತಾ ಇರ್ತಾನೆ ಅಷ್ಟೇ. ಇದನ್ನೆಲ್ಲ ವಿಷ್ಣು ಇವಾಗ ಅನೀಶ್ಗೆ ಹೇಳಿ ಅವರು ಮತ್ತೆ ನಮ್ನ ಹುಡಿಕೊಂಡು ಬಂದ್ರೆ ನಿಮ್ಗೇನು ಪ್ರಾಬ್ಲಮ್ ಆಗದೆ ಇರೋ ತರ ನಾನ್ ನೋಡ್ಕೋತೀನಿ ಅಂತ ವಿಷ್ಣು ಅನೀಶ್ಗೆ ಹೇಳ್ತಾನೆ. ಅಲ್ಲಿಂದ ವಿಷ್ಣು ಮನೆಗೆ ಹೋಗ್ತಾನೆ. ವಿಷ್ಣು ತಂದೆಗೆ ಒಂದು ಕಾಲ್ ಬಂದಿರುತ್ತಲ್ಲ, ಅದು ವಿಷ್ಣು ಫ್ರೆಂಡ್ ಜಸ್ವಿನಿಂದ.
ಏನ್ ವಿಷಯ ಅಂದ್ರೆ ವಿಷ್ಣು ಎಲ್ಲಾ ಪೇಪರ್ಸ್ ಕ್ಲಿಯರ್ ಮಾಡ್ಕೊಂಡಿರ್ತಾನೆ. ಇದನ್ನ ವಿಷ್ಣು ತಂದೆ ವಿಷ್ಣುಗೆ ಹೇಳ್ತಾರೆ. ವಿಷ್ಣು ಅದ್ನ ಕೇಳಿ ಕೂಡ ಸುಮ್ನೆ ಅವನ ರೂಮ್ ಒಳಗೆ ಹೋಗ್ತಾನೆ. ನೋಡಿದ್ರೆ ಅವನ ತಂದೆ ಅವನಿಗೆ ಹೊಸ ಲ್ಯಾಪ್ಟಾಪ್ ತಂದಿರ್ತಾರೆ. ಅದ್ನ ನೋಡಿ ವಿಷ್ಣು ಖುಷಿ ಆಗ್ತಾನೆ. ಆವಾಗ ವಿಷ್ಣು ತಂದೆ ಅವನ ಬಳಿಗೆ ಬಂದು ವಿಷ್ಣುಗೆ, ನಂಗೊತ್ತು ಸಿಸ್ಟಮ್ ಇಲ್ಲ ಅಂದ್ರೆ ನೀನು ಬದುಕೋಕೆ ಆಗಲ್ಲ ಅಂತ, ನೀನ್ ಏನಾದ್ರೂ ಮಾಡ್ಕೋ, ಆದ್ರೆ ಈ ಸಿಸ್ಟಮ್ ನ ಒಳ್ಳೇದಕ್ಕೆ ಮಾತ್ರ ಯೂಸ್ ಮಾಡ್ಕೋ ಅಂತ ಹೇಳ್ತಾರೆ. ಇವಾಗ ವಿಷ್ಣು ಕೆಲಸ ಹುಡ್ಕೋಕೆ ಬೆಂಗಳೂರಿಗೆ ಹೋಗ್ತಾನೆ. ಅವಾಗ ಶಿಲ್ಪ ನನಗೊತ್ತು ಇದು ನೀನೇ ಅಂತ ಅಂತ ಮೆಸೇಜ್ ಮಾಡ್ತಾಳೆ. ಅಂದ್ರೆ ಮ್ಯಾಥ್ಯೂಸ್ ತಗಲಾಕೊಳ್ಳೋ ಹಾಗೆ ಮಾಡಿದ್ದು ವಿಷ್ಣುನೇ ಅಂತ ಅವಳು ಮೆಸೇಜ್ ಮಾಡಿರ್ತಾಳೆ. ಅದನ್ನ ನೋಡಿ ಕೂಡ ವಿಷ್ಣು ಏನು ರಿಪ್ಲೈ ಮಾಡದೆ ಒಂದು ಕಂಪನಿಗೆ ಇಂಟರ್ವ್ಯೂಗೆ ಹೋಗ್ತಾನೆ. ನೋಡಿದ್ರೆ ಆ ಕಂಪನಿಯಲ್ಲಿ ಇಂಟರ್ವ್ಯೂ ತಗೊಳ್ತಾ ಇದ್ದಿದ್ದು ಸಿಮಿನೇ ಆಗಿರ್ತಾಳೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಸೊ ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.